ಬಯಲು ಸೀಮೆಯ ಪ್ರದೇಶದಲ್ಲಿ ಗಿಡ ಮರಗಳನ್ನು ಕಡಿಯುವುದನ್ನು ನಿಲ್ಲಿಸಿ ಸಾವಯವ ಗೊಬ್ಬರ ಬಳಕೆ ಮಾಡಿ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಲು ಪ್ರತಿಯೊಬ್ಬರೂ ಕೈಜೋಡಿಸಿ ಮಣ್ಣಿನ ಸವಕಳಿ ತಪ್ಪಿಸಿ ಮಣ್ಣಿನ ಫಲವತ್ತತೆ ಕಾಪಾಡಲು ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಹೇಳಿದರು. ಚಳ್ಳಕೆರೆ ನಗರದ ಬೆಸ್ಕಾಂ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ರೈತ ಸಂಘಟನೆಗಳು ಹಾಗೂ ಕನ್ನಡಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಣ್ಣು ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಿಡಗಳನ್ನು ನೆಟ್ಟು ಮಾತನಾಡಿದರು. ಸಂಪತ್ತು, ಬಂಗಾರ, ಅನ್ನ, ಇತರೆ ಎಲ್ಲ ವಸ್ತುಗಳು ಭೂಮಿಯ ಒಡಲಲ್ಲೇ ಹುಟ್ಟುತ್ತವೆ. ಮನುಷ್ಯ ಏನು ಇಲ್ಲದೆ ಇದ್ದರೂ ಬದುಕಲು ಸಾಧ್ಯ, ಆದರೆ ಗಾಳಿ ಇಲ್ಲದೆ ಜೀವಿಸಲು ಆಗುವುದಿಲ್ಲ. ಇದಕ್ಕೆ ಹೆಚ್ಚು ಗಿಡ ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆ ಮಾಡಿದರೆ ಮಣ್ಣಿನ ಸವಕಳಿ ತಪ್ಪಿಸಲು ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತ RA Dayananda Murthy, KRS ಪಕ್ಷದ ಮಹೇಶ್ ಸಿ ನಗರಂಗೆರೆ, ಬಾಲರಾಜ್, ಮಾರುತಿ, ಕರವೇ ಸಂಘಟನೆಯ ಮುರಳಿ, ರೈತ ಸಂಘದ ಪದಾಧಿಕಾರಿಗಳು ಇತರರು ಇದ್ದರು.
ನಮಗೆ ಮಣ್ಣಿಗೆ ತುಂಬ ತೊಂದರೆ ಆಗಿದೆ. ಆ ಉದ್ದೇಶದಿಂದ ಇವತ್ತು ವಿಶ್ವ ಮಣ್ಣಿನ ದಿನದ ಅಂಗವಾಗಿ ನಾವು ಮಣ್ಣು ಉಳಿಸಿ ನಾಡು ಗಿಡ ಬೆಳೆಸಿ ಅಂತೇಳಿ ಒಂದು KRS ಪಕ್ಷದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. KIB ಆಫೀಸಿಂದ ನಮಗೆ ಒಂದು ಅವಕಾಶ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತಾ ನಾನು ತಾಲೂಕು ಆಫೀಸಿಗೆ ಒಂದು ಮಾಡ್ತೀವಿ ಬರ್ರಿ.
ಮಣ್ಣು ಪರಿಸರ ಸಂರಕ್ಷಣಾ ದಿನಾಚರಣೆಯ ಅಂಗವಾಗಿ ಇವತ್ತು ನಾವು ಚಳ್ಳಕೆರೆಯಲ್ಲಿ ಈ ವರ್ಷದಿಂದ ಪ್ರತಿ ಸಾರಿನೂ ಮುಂದುವರಿಸಿ ಕಾರ್ಯಕ್ರಮಗಳು ಹಮ್ಮಿಕೋಬೇಕಾಗಿದೆ. ಹಾಗಾಗಿ ಈ ಮಣ್ಣಿನ ಮಹತ್ವ ಏನು ಅನ್ನೋದು ನಮ್ಗೆ ಗೊತ್ತಿದೆ. ಯಾಕೆಂದ್ರೆ ಮಣ್ಣು ಇಲ್ಲ ಅಂದ್ರೆ ನಾವಿಲ್ಲ. ಮಣ್ಣಿನಲ್ಲಿ ಇರ್ತಕ್ಕಂಥ ಜೀವರಾಶಿಗಳಿದ್ರೆ ನಾವಿರುವಂಥದ್ದು. ಇವತ್ತು ಸಾಕಷ್ಟು ಏನು ನಾವು ಮಣ್ಣಿನಿಂದ ರೈತರು ಬೆಳೆಯುವಂತಹ ಆಹಾರ ಪದಾರ್ಥಗಳಾಗಲಿ ಅಥವಾ ಪರಿಸರ ಉಳಿದಿರುವಂಥದ್ದು ಮಣ್ಣಿಂದ. ಆ ಮಣ್ಣಿನ ಸವಕಳಿತೆ ಮತ್ತೆ ಗುಣಮಟ್ಟ ಮತ್ತೆ ಕಾಪಾಡುವಂಥದ್ದು, ಅದ್ರ ಬಗ್ಗೆ ಮಹತ್ವವನ್ನು ತಿಳಿಸುವಂತ ಪ್ರಯತ್ನ ಆಗ್ಬೇಕಂತ 2002ರಲ್ಲೇನೆ ಒಂದು ವಿಶ್ವಸಂಸ್ಥೆಯಲ್ಲಿ ಆದ ನಂತರ ಎಷ್ಟು ಇದಕ್ಕೆ 2014ರಲ್ಲಿ ವಿಶ್ವಸಂಸ್ಥೆ ವತಿಯಿಂದ ವಿಶ್ವ ಮಣ್ಣು ಸಂರಕ್ಷಣಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಳ್ಳಕೆರೆ ಭಾಗದಲ್ಲಿ ನಾವೆಲ್ಲರೂ ಸಹಭಾಗಿತ್ವದಿಂದ ಅಂದ್ರೆ ಎಲ್ಲರೂ ಚರ್ಚೆ ಮಾಡಿ ನಾವು ಈ ಒಂದು ಗಿಡವನ್ನ ನೆಡೆಸಬೇಕು. ಹಾಗೆ ನೀವು ಗಮನಿಸಿರೋ ಹಾಗೆ ಚಳ್ಳಕೆರೆಯಲ್ಲಿ ಅಭಿವೃದ್ಧಿಗಳು ಕೆಲಸಗಳು ಆಗ್ತಾ ಇದೆ. ಆ ಕೆಲಸ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಇರ್ತಕ್ಕಂಥ ಗಿಡ ಮರಗಳು ಅದನ್ನ ಉಳಿಸಿ ಬೇರೆ ಪರ್ಯಾಯವಾಗಿ ತೆಗೆದುಕೊಂಡು ಹೋಗುವಂತ ಮಾರ್ಗಗಳು ಸಾಕಷ್ಟು ಹಲವರೆಗೆ ಇರುತ್ತೆ. ಇವಾಗ ಟೆಕ್ನಿಕಲ್ ಸ್ಟೂಡೆಂಟ್ಸ್ ಅಂದ್ರೆ ಅದಕ್ಕೆ ಎನ್ವಿರಾನ್ಮೆಂಟಲ್ ಸೈನ್ಸ್ ಸಹ ಸಬ್ಜೆಕ್ಟ್ ಇರುತ್ತೆ. ಅಂದ್ರೆ ಯಾರು ಅಲ್ಲಿ ಎಲ್ಲಾ ವಿಭಾಗದಲ್ಲೂ ಸಹ ಪರಿಸರವನ್ನು ಕಾಳಜಿ ವಹಿಸುವಂತಹ ಸಬ್ಜೆಕ್ಟ್ಗಳೇ ಇರುವಂತಹ ಸಂದರ್ಭದಲ್ಲೂ ಅದೆಲ್ಲ ಮನಗಂಡು ನಾವು ಅದನ್ನ ಸಂರಕ್ಷಣೆಗೆ ಒತ್ತು ಕೊಡದೆ ಕೇವಲ ಅಭಿವೃದ್ಧಿ ಹೆಸರಿನಲ್ಲಿ ಬೇರೆ ದಾರಿ ಇಲ್ಲ, ನಾನು ಹೀಗೆ ಕಾಣಬೇಕು, ನಾನು ಹೀಗೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪರಿಸರವನ್ನು ಹಾಳು ಮಾಡ್ಕೊಂಡು ಹೋಗ್ತಾ ಇರೋದು ಸರಿಯಲ್ಲ. ಅದು ಮುಂದೆ ಅದು ಆಗ್ಬಾರ್ದು. ಈಗ ಆಗಿರುವಂತದ್ದು ನಿಮ್ ಚಳ್ಳಕೆರೆಯನ್ನು ಗಮನಿಸಿದ್ರ ಆ ನಿಟ್ಟಿನಲ್ಲಿ ಇವತ್ತು ಪರಿಸರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಾಗಿದೆ. ಈ ವಿಚಾರವಾಗಿ ಒಂದಿಷ್ಟು ರೆಡ್ಡಳ್ಳಿ ವೀರಣ್ಣನವರು ರಾಜ್ಯದ ಅಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರಾದಂತಹ ಅವರು ಒಂದೆರಡು ವಿಚಾರಗಳನ್ನು ಹೇಳ್ಬೇಕು ಅಂತ ಕೇಳ್ಕೊಳ್ತಾರೆ.
ಅಲ್ಲಿ ಮಾತಾಡೋದೈತೆ ಬರ್ರಿ ಸೋನು. ಯಾರ ವೀರಣ್ಣ ಮಾತಾಡೋದೈತೆ.
ಸ್ನೇಹಿತರೆ, ಏನು ಇವತ್ತು ವಿಶ್ವ ಮಣ್ಣಿನ ದಿನಾಚರಣೆ, ಈ ಮಣ್ಣನ್ನು ಕಾಪಾಡತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಹೊಣೆಗಾರಿಕೆ ಆಗಿದೆ.
ಜಿಲ್ಲೆ ಸರಿ ಮಾಡು, ಬರ್ತೀವಾ?
ಆದ್ರಿಂದ ಇಡೀ ಮಣ್ಣಲ್ಲೇ ಹುಟ್ಟತಕ್ಕಂಥದ್ದು ಪ್ರತಿಯೊಂದು ವಸ್ತು ಕೂಡ ಮಣ್ಣಲ್ಲೇ ಹುಟ್ಟಬೇಕು. ದವಸ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಕೆಬ್ಬಣ ಆಗಿರ್ಬೋದು, ಬಂಗಾರ, ಬೆಳ್ಳಿ, ಪ್ರತಿಯೊಂದು ವಸ್ತು ಕೂಡ ಭೂಮಿಯಲ್ಲೇ ಹುಟ್ಟಿ ಪರಿಸರಕ್ಕೆ ಅಭಿವೃದ್ಧಿಗೆ ಪೂರಕವಾಗಿ ಹೊರಗಡೆ ಬರ್ತಕ್ಕಂಥ ಒಂದು ಮಣ್ಣಲ್ಲಿ ಇರ್ತಕ್ಕಂಥ ಶಕ್ತಿಯಿಂದ ಈ ದೇಶ ನಿಂತಿರ್ತಕ್ಕಂಥದ್ದು.
ಹಲೋ.
ಆದರೆ ಇದನ್ನ ನಾವು ಏನು ಇವತ್ತು ವಾಯು ಮಾಲಿನ್ಯ ಕೂಡ ಹದಗೆಡ್ತಾ ಇದೆ. ಅದರಿಂದ ಕೂಡ ಈ ಎಲ್ಲವುದನ್ನು ಕಾಪಾಡ್ತಕ್ಕಂಥದ್ದು ವಾಯು ಮಾಲಿನ್ಯ. ಅದಕ್ಕೋಸ್ಕರ ವಾಯು ಮಾಲಿನ್ಯ ಕಾಪಾಡಲಿಕ್ಕೆ ಏನ್ ಬೇಕೋ ಮರ, ಗಿಡ, ಪರಿಸರ ಬೇಕು. ಮಳೆ ಆಗ್ಬೋದು, ಬಿಸಿಲಾಗಿರ್ಬೋದು, ಪ್ರತಿಯೊಂದಕ್ಕೂ ಈ ಮರಗಿಡಗಳು ಬಹಳ ಅವಶ್ಯಕತೆ ಇದೆ. ಅದರಿಂದ ನಾವು ಇವತ್ತು ಏನು ವಿಶ್ವ ಮಣ್ಣಿನ ದಿನಾಚರಣೆ ದಿವಸ ಪ್ರತಿಯೊಬ್ಬರು ಕೂಡ ಅವರವರ ಮನೆಗಳ ಮುಂದೆ ಆಗಿರ್ಬೋದು, ಪಕ್ಕದಲ್ಲಿ ಜಾಗ ಆಗಿರ್ಬೋದು.